ಹೆಂಡ ಕುಡ್ದಷ್ಟು ಹಾಲು ಕುಡ್ದಿಲ್ಲ. ಕೊಡ್ರಿ, ಇಂಥ ಸತ್ಸಂಗಕ್ಕೆ ಕೊಡ್ಬೇಕು. ಏನು ಕೊಟ್ಟರು ನಾವು ಮಾಡಿದಂಥ ಪುಣ್ಯ ಗಳಿಸ್ಬೇಕಾದ್ರೆ ಇಂಥದ್ದು ಕೊಟ್ಟಿದ್ರೆ ಎದೆದಕ್ಕೂ ಕಳಿತೀವಿ ಜೂಜಾಡಿ, ಏನು ಅದು ಎದಕ್ಕೂ ವ್ಯರ್ಥ, ಏನು ಉಪಯೋಗ ಇಲ್ಲ ಅದು. ದಾನ ಕೊಟ್ಟೆ ನೆಂಬು ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ.
ದಾನ ಕೊಟ್ಟೆ ನಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ.
ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡು ಇಲ್ಲಿ. ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡು ಇಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದಲ್ಲಿ ಮುಂದೆ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದಲ್ಲಿ ಮುಂದೆ ಹೋಗೋದೆಲ್ಲಿ.
ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದಲ್ಲಿ ಮುಂದೆ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದಲ್ಲಿ ಮುಂದೆ ಹೋಗೋದೆಲ್ಲಿ.
ಉಂಡದ್ದು ಬಿಟ್ಟದ್ದು ನಿನ್ನ ಹೊಟ್ಟಿಗಾಯಿತು. ಉಂಡದ್ದು ಬಿಟ್ಟದ್ದು ನಿನ್ನ ಹೊಟ್ಟಿಗಾಯಿತೋ, ಇದ್ದದ್ದಿಲ್ಲೇ ಉಳಿತು. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು, ಮುಂದ ಹೊತ್ತಿಗಾಯಿತು. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತು, ಮುಂದ ಹೊತ್ತಿಗಾಯಿತು. ಮಹಾತ್ಮರು ಹೇಳ್ಕೊಂಡು ಬರ್ತಾರ, ಇಂದು ಮಾಡಿದ ದಾನ ಮುಂದೆ ಕಾಯುವುದನ್ನ.
ಇಂದು ಮಾಡಿದ ಪುಣ್ಯ ಇಂದುಂಡುಡಬೇಕಾದ ಇಂದು ಮಾಡಿದ ಮುಂದುಂಡು
ಹಾ ಮುಂದುಂಡುಳಬೇಕಾಗ್ತದೆ. ಅಂದು ಮಾಡಿದ ಪುಣ್ಯ ಇಟ್ಟು ಇಟ್ಟು ಸುಖ ಜೀವನ ಇದನ್ನ ಕಾಯ್ತಿ ಕೂತೀವ ಅಂದ್ರೆ ನಾವು ಹಿಂದೂ ಪೂರ್ವ ಜನ್ಮದ ಸುಕೃತ ಫಲ ಅಂತ ತಿಳ್ಕೋಬೇಕು. ಸರ್ಪುಷರು ಒಂದು ಪದ್ಯದೊಳಗೆ ಬರ್ಕೊಂಡು ಬರ್ತಿದಾರ, ಎಣ್ಣೆ ಇರುವ ತನಕ ದೀವಿಗೆ ಉರಿವ ಓಲ್ ಪೂರ್ವ ಪುಣ್ಯ ವಿಹ ಸಿರಿಯಂತೆ ಪರಿ ಇರ್ಪುದು.
ಹಿಂದಿನ ಪುಣ್ಯ ಇರತಕ್ಕ ಇನ್ನು ಸಿರಿ
ಹಾ ಪನಿತಿ ಒಳಗೆ ಎಲ್ಲಿ ತನ ಎಣ್ಣೆ ಇರ್ತೈತಿ ಅಲ್ಲಿ ತನ ಮಾತ್ರ ದೀಪ ಉರಿತೈತಲ್ಲ. ಹಾ ಆ ಪನಿತಿ ಒಳಗೆ ಎಣ್ಣೆ ಆಗೋಣ ದೀಪ ಹೆಂಗೆ ತಣ್ಣಗಾಕೈತ್ಲೆ, ಆ ರೀತಿ ನಾವು ಮಾಡಿದಂಥ ಪುಣ್ಯ ಎಲ್ಲಿ ತನ ಇರ್ತೈತಿ, ಹಿಂದಿನ ಜನ್ಮದೊಳಗೆ ಮಾಡಿದಂಥ ಪುಣ್ಯ ಎಲ್ಲಿ ತನ ಇರ್ತೈತಿ ಅಲ್ಲಿ ತನ ಮಾತ್ರ ನಮ್ಮಲ್ಲಿ ಈ ಜೀವನದಾಗ ಸಿರಿತನ ಇರ್ತೈತಿ ಈ ಜನ್ಮದೊಳಗೆ. ಆ ಪುಣ್ಯ ತೀರಿತಂದ್ರೆ ಎಣ್ಣೆ ಹಂಗೆ ತೀರಾನ ದೀಪ ಹೆಂಗೆ ತಣ್ಣಗಾಕೈತೋ ಹಂಗೆ ಆ ಪುಣ್ಯ ತೀರಿತಂದ್ರೆ ನಮ್ಮಲ್ಲಿರುವಂಥ ಸಿರಿ ಕಡಿಮೆ ಆಗ್ತಾ ಬರ್ತೈತಿ. ಅದ ಎಣ್ಣೆ ಆಗುದ್ರೊಳಗಾಗಿ ಮತ್ತಟ್ಟು ಎಣ್ಣೆ ಹಾಕಿದ್ವರ ಆ ಜ್ಯೋತಿ ಹೆಂಗೆ ಪ್ರಜ್ವಲಿಸ್ತೈತೋ ಅದೇ ರೀತಿಯಾಗಿ ಆ ಪುಣ್ಯ ತೀರದ್ರೊಳಗಾಗಿ ಮತ್ತಟ್ಟು ನಾವಿಂಥ ದಾನ ಧರ್ಮ ಪರೋಪಕಾರ ಪುಣ್ಯ ಮಾಡೋದ್ರಿಂದ ಆ ದೀಪ ಹೆಂಗೆ ಮತ್ತೆ ಪ್ರಜ್ವಲಿಸ್ತೈತಿ ಆ ರೀತಿ ನಮ್ಮಲ್ಲಿ ಸಿರಿತನ ಯಾವತ್ತು ಉಳಿತೈತೆ ಅಂತ.
ಉಂಡದ್ದು ಬಿಟ್ಟದ್ದು ನಿನ್ನ ಹೊಟ್ಟಿಗಾಯಿತೋ, ಇದ್ದದ್ದಿಲ್ಲೇ ಉಳಿತೋ, ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತೋ, ಮುಂದ ಹೊತ್ತಿಗಾಯಿತೋ. ಅಣ್ಣ ತಮ್ಮ ಬಿಗರು ಬಿಜರು ಯಾರು ಇಲ್ಲ ನಿನಗ ಯಾರ್ಯಾರಿಲ್ಲ.
ಅಣ್ಣ ತಮ್ಮ ಬಿಗರು ಬಿಸರು ಯಾರು ಇಲ್ಲ ನಿನಗ ಯಾರ್ಯಾರಿಲ್ಲ.
ಯಾರು ಬರುದಿಲ್ರಿ ನಮ್ಮ ಕಷ್ಟ ಕಾಲಕ್ಕೆ, ಯಾರು ಬರುದಿಲ್ಲ. ನಾವು ಮಾಡಿದಂಥ ದಾನ, ನಾವು ಮಾಡಿದಂಥ ಧರ್ಮ, ನಾವು ಮಾಡಿದಂಥ ಪುಣ್ಯ ಮಾತ್ರ ನಮ್ಮ ಬೆನ್ನತ್ತಿ ಬರ್ತೈತಿ. ಯಾರು ಬರುದಿಲ್ಲ, ಯಾ ಹೆಂಡತಿನೂ ಬರುದಿಲ್ಲ, ಯಾ ಬಂಧು ಬಳಗನೂ ಬರುದಿಲ್ಲ. ಬರಂಗಿಲ್ಲ ಬರಂಗಿಲ್ಲ. ಹೆಂಗ್ರಿ ಸ್ಮಶಾನತನ ಬರತ್ತಾರ, ಮತ್ತೆ ಬರಲೇಬೇಕಲ್ಲ. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಬಿಡಿಸುವನು ಗುರುರಾಯ. ಅವಾಗ ಮರಿ ಹೊಕ್ರ ಮಾತ್ರ ನಾವು ಖರೆ. ಇವ್ರು ಎಲ್ಲಿತನ ರೀ? ನಿನ್ನಲ್ಲಿ ಐತೆ ಅನ್ನೋದು ಇರುತನ ಅಷ್ಟ ಮಾತ್ರ ಅವ್ರು ಇರ್ತಾರ ಹೊರತಾಗಿ ಅವ್ರು ಖಾಲಿ ಆತರ ಬರುದಿಲ್ಲ ಅವರು. ಸರ್ ಪುಷಣರು ಒಂದು ಮಾತು ಹೇಳ್ಕೊಂಡ್ ಬರ್ತಾರ ತತ್ವಪದೊಳಗ, ವ್ರಣಕ್ಕೆ ಮುಸುರುವ ನೊಣಗಳಂತೆ ನಿನ್ನನು ಜನರು ಹಣವಿರುವ ಪರಿಯಂತೆ ಓಲೈಪರು.
ಓಲೈಪರು.
ನೋಡ್ರಿ ಎಷ್ಟು ಚಂದ ಬರ್ಕೊಂಡ್ ಬಂದಿದಾರ. ಒಂದು ಹುಣ್ಣಿಗೆ ಯಾವ ರೀತಿ ನನ ನಾವು ಬ್ಯಾಡ ಅಂದ್ರು ಬಂದ್ ಬಂದ್ ಮುಕ್ಕೊಂಡಿರ್ತಾವಲ್ಲ ನೊಣ, ಆ ರೀತಿ ನಿನ್ನಲ್ಲಿ ಹಣ ಇರುತ್ತನ ಮಾತ್ರ ನಿನ್ನ ಬಂಧು ಬಳಗರಿ.
ಅದರಂತೆ ಹೇ ದೊಡ್ಡವರು ಭಾಳ ಚಲೋಪ, ಭಾಳ ಶಾಣೆ, ಭಾಳ ಹೆಚ್ಚಿನವರು.
ಹ ನಿನ್ನ ಓಲೈಪರು ಎತ್ತಿ ಆಡಿಸ್ತಾರೆ ನಿನ್ನಲ್ಲಿ ಹಣ. ಯಾಕಂದ್ರೆ ನೀ ಅವ್ರಿಗೆ ದಿನ ಅವ್ರು ಕರ್ಕೊಂಡು ಹೋಗಿ ಪಾರ್ಟಿ ಮಾಡಿ ಏನಾರು ಮಾಡ್ತಿ.
ಹಾಂ ಹಾಂ ದುಡ್ಡು ಇರ್ತೈತಲ್ಲ.
ಹೊಗಳ್ತಾರೆ,
ಆ ಹಣ ನಿನ್ನಲ್ಲಿ ಖಾಲಿ ಆತ ಅನ್ನೋದು ಗೊತ್ತಾತಂದ್ರ ಅಷ್ಟ ತಡ ಅವರು ಹೆಣಕ್ಕೆ
ಖಾಲಿ ಆತಂದ್ರೆ ಅಂದ್ರೆ
ಹೆಣವ ಕಂಡಂತೆ ದೂರಕ್ಕೆ ಹೋಗುತ್ತೀಯರು ನೋಡಿ.
ದೂರ ಹೋಗುವ
ಭೇಟಿ ಆದ್ರೆ ಏನು ಕೇಳಿ ಹೇಳ್ಬೇಕಪ್ಪ ಪಾರ ಎಲ್ಲ ಆಗೈತೆ ಅಂತ ರೊಕ್ಕಿಲ್ಲ.
ಹಾ, ಅದಕ್ಕೆ ರೊಣಕ್ಕೆ ಮುಸುರುವ ನೊಣಗಳಂತೆ ನಿನ್ನನು ಜನರು ಹಣವಿರುವ ಪರಿಯಂತೆ ಓಲೈಪರು.
ಹ್ಞೂ ಹಣ
ಹಣವು ನಿನ್ನೊಳು ಮುಗಿದ ಗಳಿಗೆಯೊಳಗ ಆ ಜನರೇ ಹೆಣವ ಕಂಡಂತೆ ದೂರಕ್ಕೆ ಹೋಗುತ್ತೀಯರು.
ಅದೇ ಜನರು, ಅದೇ ಜನ ಅವರೇ ಇರತಕ್ಕ
ಅದ ಜನರು.
ಹಣ ಅಂದ್ರೆ ಹತ್ರ ಬರ್ತಾರೆ, ಹೆಣ ಅಂದ್ರೆ ದೂರ ಹೋಯ್ತಾರೆ.
ಮಾತ್ರ.
ಓ, ಇದೆಲ್ಲ ರಾತ್ರಿ ಕತೆ ಹೇಳ್ಕೊಂಡು ನೀವೆಲ್ಲ ಪ್ರಾರ್ಥನೆ ಮಾಡೋದು, ತತ್ವಗಳನ್ನ ಬೋಧನೆ ಮಾಡೋದು, ಹೌದಾ?
ಹಾ ಹಾ ಹೋಗಿ.
ಹ್ಮ್.
ಅಣ್ಣ ತಮ್ಮ ಬಿಗರು ಬಿಜರು ಯಾರು ಇಲ್ಲ ನಿನಗ ಯಾರ್ಯಾರಿಲ್ಲ.
ಅಣ್ಣ ತಮ್ಮ ಬಿಗರು ಬಿದ್ದರು ಯಾರು ಇಲ್ಲ ನಿನಗ ಯಾರ್ಯಾರಿಲ್ಲ.
ಅಣ್ಣ ತಮ್ಮ ಬಿಗರು ಬಿಜರು ಯಾರು ಇಲ್ಲ ನಿನಗ ಯಾರ್ಯಾರಿಲ್ಲ. ತಾಯಿ ತಂದಿ ಜ್ವಾಕೆ ಮಾಡಿ ಬಿಟ್ಟಾರಲ್ಲ ಮುಂದಿಂದು ಗೊತ್ತೇ ಇಲ್ಲ. ತಾಯಿ ತಂದಿ ಜ್ವಾಕಿ ಮಾಡಿ ಬಿಟ್ಟಾರಲ್ಲ ಮುಂದಿಂದು ಗೊತ್ತೇ ಇಲ್ಲ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದದೆಲ್ಲಿ ಮುಂದೆ ಹೋಗೋದೆಲ್ಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದದೆಲ್ಲಿ ಮುಂದೆ ಹೋಗೋದೆಲ್ಲಿ.
ಜಲ್ದಿ ನೋಡಿಕೊಳ್ಳು ತಮ್ಮ ಬಂದದಲ್ಲಿ ಮುಂದೆ ಹೋಗೋ ಜಲ್ದಿ.
ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದದ್ದೆಲ್ಲಿ ಮುಂದೆ ಹೋಗೋದೆಲ್ಲಿ.
ಪಾಪ ಮಾಡಬೇಡಲತ್ತಿ ತಿಂಡಿಯಲ್ಲಿ ಯಮರಾಯನಲ್ಲಿ. ಪಾಪ ಮಾಡಬೇಡಲತ್ತಿ ತಿಂಡಿಯಲ್ಲಿ ಯಮರಾಯನಲ್ಲಿ. ಪುಣ್ಯ ಮಾಡಿದರೆ ದೊರೆ.